ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ YouTube channel P R YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಕನ್ನಡಿಗರಿಗೆ ಒಂದು ದುಃಖಕರವಾದ ದಿನ. ನಮ್ಮ ಕನ್ನಡದ ಬಾವುಟ, ನಮ್ಮ ಈ ಕನ್ನಡದ ಬಾವುಟವನ್ನು ನಮಗೆ ನೀಡಿದಂಥ ಮಹಾನ್ ಚೇತನ, ಈ ನಾಡಿನ ಅಸ್ಮಿಯತೆ, ಕನ್ನಡದ ಮಹಾನ್ ಹೋರಾಟಗಾರ ಮಾ ರಾಮಮೂರ್ತಿ ಅವರ ಧರ್ಮಪತ್ನಿ ಶ್ರೀಮತಿ ಕಮಲಮ್ಮ ಅವರು ಇಂದು ನಮ್ಮಿಂದ ದೂರವಾದ ದಿನ. ಅವರಿಗೆ ನೂರ ಮೂರು ವರ್ಷಗಳು ಆಯಿತು. ಇವತ್ತು ಮುಂಜಾನೆ ಅವರು ಬೆಳಗ್ಗೆ ಅನಾರೋಗ್ಯದಿಂದ ನಿಧನರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪಿ ಆರ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದು. ಶ್ರೀಮತಿ ಕಮಲಮ್ಮ ಅವರು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ರಾಮಮೂರ್ತಿ ನಿಧನ ನಂತರ, ರಾಮಮೂರ್ತಿ ಹಾಗೂ ಅವರ ಮಕ್ಕಳು ನಿಧನ ನಂತರ ಒಂಟಿಯಾಗಿ ಸೇವಾಶ್ರಮದಲ್ಲಿ ಬದುಕುತ್ತಿದ್ದರು. ಕನ್ನಡದ ಹಿರಿಯ ಹೋರಾಟಗಾರ ಶ್ರೀ ವಾಟಾಳ್ ನಾಗರಾಜ್ ಹಾಗೂ ಕನ್ನಡದ ಚಳುವಳಿ ಕೇಂದ್ರ ಸಮಿತಿ ಅಧ್ಯಕ್ಷರಾದ ಶ್ರೀ ಗುರುದೇವ್ ಅವರು ಬಂದು ಅಂತಿಮ ನಮನವನ್ನು ಸಲ್ಲಿಸಿದರು.
ಅದೇ ದೊಡ್ಡದು, ಅದೇ ಅದೇ ದೊಡ್ಡದು. ಆಕ್ಚುಲಿ ನಮ್ಮ ಬೇಲಿಮಠ ಸ್ವಾಮಿಗಳು
ಕಾಮಾಕ್ಷಿಗೆ.